I judge by my people. You see? And who are the lowest rung of the strata? You see, you know. If the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಜೈ ಭೀಮ್, ನಮೋ ಬುದ್ಧಾಯ. ನಾನು ಸುರೇಶ್ ಮಹಿಷ ಬೌದ್ಧ. ಈ ದಿನ ನಾನು ಅಂಬೇಡ್ಕರ್ ಓದು ಸರಣಿಯಲ್ಲಿ ವೇದಗಳ ಮೂಲದ ಬಗ್ಗೆ ಉಳಿದ ಶಾಸ್ತ್ರಗಳ ಪ್ರಮಾಣ ಎನ್ನುವ ವಿಚಾರವಾಗಿ ವಾಚನ ಮಾಡಲಿದ್ದೇನೆ. ವೇದಗಳ ಉಗಮದ ಬಗೆಗಿನ ಶೋಧವನ್ನು ನಾವು ವೇದಗಳಿಂದಲೇ ಪ್ರಾರಂಭಿಸಬಹುದು. ವೇದಗಳ ಉಗಮದ ಬಗ್ಗೆ ಋಗ್ವೇದವು ಒಂದು ಸಿದ್ಧಾಂತವನ್ನು ಮಂಡಿಸುತ್ತದೆ. ಅದು ಈಗಾಗಲೇ ಎಲ್ಲರಿಗೂ ಗೊತ್ತಿರುವ ಪುರುಷ ಸೂಕ್ತದಲ್ಲಿ ವಿವರಿಸಲ್ಪಟ್ಟಿದೆ. ಅದರ ಪ್ರಕಾರ ಪುರುಷ ಎಂಬ ಪೌರಾಣಿಕ ವ್ಯಕ್ತಿಯನ್ನು ಒಂದು ವಿಚಿತ್ರ ಯಜ್ಞದಲ್ಲಿ ಬಲಿ ಕೊಡಲಾಯಿತು ಮತ್ತು ಆ ಯಜ್ಞದಿಂದ ಮೂರು ವೇದಗಳು ಅಂದರೆ ಋಕ್, ಸಾಮ ಮತ್ತು ಯಜುರ್ವೇದಗಳು ಅಸ್ತಿತ್ವಕ್ಕೆ ಬಂದವು. ಸಾಮ ಮತ್ತು ಯಜುರ್ವೇದಗಳು ವೇದಗಳ ಉಗಮದ ಬಗ್ಗೆ ಏನೂ ಹೇಳುವುದಿಲ್ಲ. ಈ ಪ್ರಶ್ನೆಗೆ ಸಂಬಂಧಿಸಿದಂತೆ ಹೇಳುವ ಮತ್ತೊಂದು ವೇದವೆಂದರೆ ಅಥರ್ವವೇದ. ಅದು ವೇದಗಳ ಉಗಮದ ಬಗ್ಗೆ ಅನೇಕ ವಿವರಣೆಗಳನ್ನು ಕೊಡುತ್ತದೆ. ಒಂದು ವಿವರಣೆ ಹೀಗಿದೆ: ಕಾಲದಿಂದ ಋತುಗಳು ಹುಟ್ಟಿದವು, ಕಾಲದಿಂದ ಯಜುಸ್ ಹುಟ್ಟಿದವು. ಈ ವಿಷಯವಾಗಿ ಅಥರ್ವವೇದ ಇನ್ನೂ ಎರಡು ಅಭಿಮತಗಳನ್ನು ತಿಳಿಸುತ್ತದೆ. ಮೊದಲನೆಯದು ಅರ್ಥವಾಗುವುದಿಲ್ಲ, ಅದನ್ನು ಅವರ ಭಾಷೆಯಲ್ಲಿಯೇ ಹೀಗೆ ವ್ಯಕ್ತಪಡಿಸಬಹುದು. ಯಾವ ಸ್ಕಂಬನಲ್ಲಿ ಪೂರ್ವದ ಋಷಿಗಳು, ಋತುಗಳು, ಸಾಮಗಳು, ಯಜುಸ್ಸುಗಳು, ಭೂಮಿ ಮತ್ತು ಋಷಿ ಆಶ್ರಯ ಪಡೆದಿದ್ದಾರೋ ಆ ಸ್ಥಳ ಯಾವುದೆಂದು ತಿಳಿಸು. ಯಾವ ಸ್ಕಂಬನಿಂದ ಋಕ್ಕುಗಳನ್ನು ಕತ್ತರಿಸಿ ಹಾಕಲಾಯಿತೋ, ಯಾರಿಂದ ಯಜುಸ್ಸುಗಳನ್ನು ಅಳಿಸಿ ಹಾಕಲಾಯಿತೋ, ಯಾರ ಕೂದಲುಗಳೇ ಸಾಮಗಳೋ, ಯಾರ ಬಾಯಿಯೇ ಅಥರ್ವಣ ಮತ್ತು ಅಂಗೀರಸ ಶ್ಲೋಕಗಳೋ, ಆ ಸ್ಕಂಬ ಯಾರೆಂದು ತಿಳಿಸು. ಋಗ್, ಸಾಮ ಮತ್ತು ಯಜುರ್ವೇದಗಳು ಸ್ಕಂಬನಿಂದ ಹುಟ್ಟಿದವು ಎಂದು ಹೇಳುವವರೆಗೆ ಈ ವಾಕ್ಯಗಳು ಒಂದು ಕಠಿಣ ಸಮಸ್ಯೆಯಾಗುತ್ತದೆ ಎಂಬುದು ನಿಸ್ಸಂದೇಹ. ಅಥರ್ವವೇದದ ಎರಡನೆಯ ವಿವರಣೆಯ ಪ್ರಕಾರ ವೇದಗಳು ಇಂದ್ರನಿಂದ ಹುಟ್ಟಿದವು.
ವೇದಗಳು ತಮ್ಮ ಹುಟ್ಟಿನ ಬಗ್ಗೆ ಹೇಳುವುದು ಇಷ್ಟನ್ನೇ. ಮುಂದೆ ಬ್ರಾಹ್ಮಣಗಳು ಬರುತ್ತವೆ. ಆದುದರಿಂದ ಅವು ಈ ವಿಷಯವಾಗಿ ಏನು ಹೇಳುತ್ತವೆ ಎಂಬುದನ್ನು ವಿಚಾರಿಸೋಣ. ವೇದಗಳ ಉಗಮದ ಬಗ್ಗೆ ವಿವರಣೆ ನೀಡಲು ಪ್ರಯತ್ನಿಸುವ ನಾಲ್ಕೇ ಬ್ರಾಹ್ಮಣಗಳೆಂದರೆ ಶತಪಥ ಬ್ರಾಹ್ಮಣ, ತೈತ್ತರೀಯ ಬ್ರಾಹ್ಮಣ, ಐತರೇಯ ಬ್ರಾಹ್ಮಣ ಮತ್ತು ಕೌಶೀತಕಿ ಬ್ರಾಹ್ಮಣ. ಶತಪಥ ಬ್ರಾಹ್ಮಣವು ಅನೇಕ ವಿವರಣೆಗಳನ್ನು ನೀಡುತ್ತದೆ. ಒಂದು ವೇದಗಳ ಉಗಮವನ್ನು ಪ್ರಜಾಪತಿಗೆ ಆರೋಪಿಸುತ್ತದೆ. ಅದರ ಪ್ರಕಾರ ಪ್ರಜಾಪತಿ ಮೊದಲು ತಾನೊಬ್ಬನೇ ಇದ್ದು ಅವನೇ ವಿಶ್ವವಾಗಿದ್ದು ಅವನಿಗೆ ತಾನು ಅನೇಕವಾಗಬೇಕು ಎಂಬ ಬಯಕೆಯುಂಟಾಯಿತು. ಆಗ ಅವನು ಭಕ್ತಿಯಿಂದ ತಪಸ್ಸನ್ನಾಚರಿಸಿದನು. ಅವನು ಹಾಗೆ ತಪಸ್ಸನ್ನಾಚರಿಸಿದಾಗ ಅವನಿಂದ ಭೂಮಿ, ವಾಯು ಮತ್ತು ಆಕಾಶಗಳು ಉತ್ಪತ್ತಿಯಾದವು. ಅವನು ಅವುಗಳಿಗೆ ಉಷ್ಣವನ್ನು ತುಂಬಿದನು. ಹೀಗೆ ಉಷ್ಣವನ್ನು ಪಡೆದ ಅವುಗಳಿಂದ ಮೂರು ತೇಜಸ್ಸುಗಳು ಉತ್ಪತ್ತಿಯಾದವು. ಅವೆಂದರೆ ಅಗ್ನಿ, ಪಾವನಗೊಳಿಸುವ ಪವನ ಮತ್ತು ಸೂರ್ಯ. ಅವುಗಳಿಗೂ ಅವನು ಉಷ್ಣವನ್ನು ತುಂಬಿದನು. ಹೀಗೆ ಉಷ್ಣಗೊಂಡ ಅವುಗಳಿಂದ ಮೂರು ವೇದಗಳು ಉತ್ಪತ್ತಿಯಾದವು. ಅಂದರೆ ಋಗ್ವೇದವು ಅಗ್ನಿಯಿಂದಲೂ, ಯಜುರ್ವೇದವು ವಾಯುವಿನಿಂದಲೂ, ಸಾಮವೇದವು ಸೂರ್ಯನಿಂದಲೂ ಉತ್ಪತ್ತಿಯಾದವು. ಅವನು ಈ ಮೂರು ವೇದಗಳಿಗೂ ಉಷ್ಣವನ್ನು ತುಂಬಿದನು. ಹೀಗೆ ಉಷ್ಣಗೊಂಡ ಅವುಗಳಿಂದ ಮೂರು ಪ್ರಕಾಶಮಾನವಾದ ಸತ್ವಗಳು ಉತ್ಪತ್ತಿಯಾದವು. ಅಂದರೆ ಋಗ್ವೇದದಿಂದ ಭುಹ್, ಯಜುರ್ವೇದದಿಂದ ಭುವಃ ಮತ್ತು ಸಾಮವೇದದಿಂದ ಸ್ವಾಹ್ ಉತ್ಪತ್ತಿಯಾದವು. ಹೀಗೆ ಋಗ್ವೇದಕ್ಕೆ ಅಧ್ವರ್ಯುವಿನ ಅಧಿಕಾರವಿದೆ, ಸಾಮವೇದಕ್ಕೆ ಉದ್ಗಾತೃವಿನ ಅಧಿಕಾರವಿದೆ. ಈ ಮೂರು ವಿಜ್ಞಾನಗಳ ಪ್ರಕಾಶಮಾನ ತತ್ವದಿಂದ ಬ್ರಹ್ಮನ ಕಾರ್ಯ ಹುಟ್ಟಿತು. ಪ್ರಜಾಪತಿಯೇ ವೇದಗಳ ಮೂಲ ಎಂಬ ಮೇಲಿನ ವಿವರಣೆಗಿಂತ ಸ್ವಲ್ಪ ಭಿನ್ನವಾದ ವಿವರಣೆಯೊಂದನ್ನು ಶತಪಥ ಬ್ರಾಹ್ಮಣವು ಕೊಡುತ್ತದೆ. ಪ್ರಜಾಪತಿಯು ನೀರಿನಿಂದ ವೇದಗಳನ್ನು ಸೃಷ್ಟಿಸಿದನು ಎಂಬುದೇ ಆ ವಿವರಣೆ. ಶತಪಥ ಬ್ರಾಹ್ಮಣವು ಹೀಗೆ ಹೇಳುತ್ತದೆ: ಪುರುಷನಾದ ಪ್ರಜಾಪತಿಗೆ ನಾನು ಅನೇಕವಾಗಬೇಕು, ವ್ಯಾಪಿಸಬೇಕು ಎಂಬ ಆಸೆಯುಂಟಾಯಿತು. ಅವನು ಉಗ್ರ ಭಕ್ತಿಯಿಂದ ಉಗ್ರ ತಪಸ್ಸನ್ನು ಆಚರಿಸಿದನು. ಹೀಗೆ ಮಾಡಿದ ನಂತರ ಅವನು ಮೊದಲು ಪವಿತ್ರ ಜ್ಞಾನವನ್ನು ಅಂದರೆ ಮೂರು ವೇದಗಳನ್ನು ಸೃಷ್ಟಿಸಿದನು. ಇದೇ ಅವನಿಗೆ ಆಧಾರವಾಯಿತು. ಅದಕ್ಕೆ ಜಗತ್ತಿಗೆ ಪವಿತ್ರ ಜ್ಞಾನವೇ ಆಧಾರ ಎಂಬ ಪ್ರತೀತಿ ಇರುವುದು. ಆದುದರಿಂದ ವೇದಗಳನ್ನು ಅಭ್ಯಸಿಸಿದವನಿಗೆ ಒಂದು ಆಧಾರವಿರುತ್ತದೆ. ಪವಿತ್ರ ಜ್ಞಾನವೇ ಅವನ ಆಧಾರ. ಈ ಆಧಾರದ ಮೇಲೆ ಪ್ರಜಾಪತಿಯು ಕಠಿಣ ತಪಸ್ಸನ್ನಾಚರಿಸಿದನು. ಅವನು ವಾಚದಿಂದ ನೀರನ್ನು ಸೃಷ್ಟಿಸಿದ. ಆ ವಾಚವು ಅವನದೇ ಆಗಿತ್ತು. ನೀರು ಹೀಗೆ ಸೃಷ್ಟಿಯಾಯಿತು. ನೀರು ಪ್ರಪಂಚದಲ್ಲಿ ಹರಡಿಕೊಂಡಿದ್ದರಿಂದ ಅಪ್ನೋತ್, ಅದಕ್ಕೆ ಆಹ್ವಹ್ ಎಂಬ ಹೆಸರು ಬಂತು. ಅದು ಎಲ್ಲ ನೆಲವನ್ನು ಆವರಿಸಿಕೊಂಡಿರುವುದರಿಂದ ನೀರನ್ನು ವರ್ ಎಂದು ಕರೆಯಲಾಯಿತು. ಅವನಿಗೆ ಅಂದರೆ ಪ್ರಜಾಪತಿಗೆ ನಾನು ನೀರಿನಿಂದಾಗಿ ವ್ಯಾಪಿಸಬೇಕು ಎಂಬ ಆಸೆ ಬಂತು. ಅವನು ಈ ಮೂರು ವೇದಗಳ ಸಮೇತ ನೀರನ್ನು ಪ್ರವೇಶಿಸಿದನು. ಇದರಿಂದಾಗಿ ಒಂದು ಅಂಡ ಉಂಟಾಯಿತು. ಅದಕ್ಕೆ ಅವನು ಪ್ರಚೋದನೆ ಕೊಟ್ಟು ಇದು ಮತ್ತೆ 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 ಉಂಟಾಗಲಿ ಎಂದು ಹೇಳಿದನು. ಹೀಗೆ ಮೊದಲು ಪವಿತ್ರ ಜ್ಞಾನ ಅಂದರೆ ಮೂರು ವೇದಗಳು ಉಂಟಾದವು. ಅದಕ್ಕೆ ಪ್ರಪಂಚದಲ್ಲಿ ಮೊದಲು ಪವಿತ್ರ ಜ್ಞಾನ ಹುಟ್ಟಿತು ಎಂದು ಹೇಳುವುದು. ಅಲ್ಲದೆ ಆ ಪವಿತ್ರ ಜ್ಞಾನವು ಪುರುಷನ ಮುಂಭಾಗದಿಂದ ಹುಟ್ಟಿದುದರಿಂದ ಅದು ಪುರುಷನ ಬಾಯಿಯಾಗಿ ಸೃಷ್ಟಿಯಾಯಿತು. ಅದಕ್ಕೆ ವೇದವನ್ನು ತಿಳಿದವನ ಬಗ್ಗೆ ಅವನು ಅಗ್ನಿಯಂತಿದ್ದಾನೆ. ಏಕೆಂದರೆ ಪವಿತ್ರ ಜ್ಞಾನವು ಅಗ್ನಿಯ ಬಾಯಿ ಎನ್ನುತ್ತಾರೆ. ಶತಪಥ ಬ್ರಾಹ್ಮಣದಲ್ಲಿ ಮೂರನೆಯ ವಿವರಣೆಯೂ ಇದೆ. ಸಾಗರವನ್ನೇ ನಿನ್ನ ಆಧಾರವನ್ನಾಗಿ ಮಾಡಿ ಅಲ್ಲಿಯೇ ನಿನ್ನನ್ನು ನೆಲೆಗೊಳಿಸುತ್ತೇನೆ. ಮನಸ್ಸೇ ಸಾಗರ, ವಾಚವೆಂಬ ಸಲಿಕೆಯಿಂದ ಮನಸ್ಸೆಂಬ ಸಾಗರದ ತಳವನ್ನು ಅಗೆದು ಮೂರು ವೇದ ವಿದ್ಯೆಗಳನ್ನು ಹೊರತೆಗೆಯಲಾಯಿತು. ಆದ್ದರಿಂದಲೇ ದೇವತೆಗಳು ಚೂಪಾದ ಸಲಿಕೆಗಳಿಂದ ಅಗೆದು ತೆಗೆದ ಆ ಅರ್ಪಿತವನ್ನು ಎಲ್ಲಿಡಲಾಗಿತ್ತು ಎಂಬುದನ್ನು ಈ ದಿನ ಆ ತೇಜೋಮಯ ದೈವ ತಿಳಿದುಕೊಳ್ಳಲಿ ಎಂಬ ಮಂತ್ರವನ್ನು ಪಠಿಸುವುದು. ಮನಸ್ಸೇ ಸಾಗರ, ವಾಚವೇ ಚೂಪಾದ ಸಲಿಕೆ, ತ್ರಿವೇದಗಳೇ ಆ ಅರ್ಪಿತ. ಇದಕ್ಕೆ ಸಂಬಂಧಿಸಿದಂತೆ ಆ ಮಂತ್ರವನ್ನು ಪಠಿಸಲಾಗಿದೆ. ಅವನು ಅದನ್ನು ತನ್ನ ಮನಸ್ಸಿನಲ್ಲಿ ನೆಲೆಗೊಳಿಸುತ್ತಾನೆ. ತೈತ್ತರೀಯ ಬ್ರಾಹ್ಮಣವು ಮೂರು ವಿವರಣೆಗಳನ್ನು ಕೊಡುತ್ತದೆ. ಅದು ವೇದವನ್ನು ಪ್ರಜಾಪತಿಯಿಂದ ಪಡೆಯಲಾಯಿತೆಂದು ಹೇಳುತ್ತದೆ. ಅದು ಪ್ರಜಾಪತಿಯು ಮೊದಲು ಸೋಮರಾಜನನ್ನು ಸೃಷ್ಟಿಸಿದನೆಂದು, ಅನಂತರ ಮೂರು ವೇದಗಳು ಹುಟ್ಟಿದವೆಂದೂ ಹೇಳುತ್ತದೆ. ಈ ಬ್ರಾಹ್ಮಣವು ಮತ್ತೊಂದು ವಿವರಣೆಯನ್ನು ಕೊಡುತ್ತದೆ. ಆದರೆ ಅದು ಪ್ರಜಾಪತಿಗೆ ಸಂಬಂಧಿಸಿದುದಲ್ಲ. ಅದರ ಪ್ರಕಾರ ವಾಚವು ಅವಿನಾಶಿ, ವೇದಗಳ ತಾಯಿಯಾದ ಯಜ್ಞದಿಂದ ಹುಟ್ಟಿದ ಮೊದಲ ಶಿಶು ಮತ್ತು ಅಮರತ್ವದ ಕೇಂದ್ರ. ನಮ್ಮಿಂದ ಸಂತುಷ್ಟಗೊಂಡ ಆಕೆ ಯಜ್ಞಕ್ಕೆ ಬಂದಳು. ಯಾರನ್ನು ವಿವೇಕಿಗಳಾದ ಋಷಿಗಳು, ಋತುಗಳ ಕರ್ತೃಗಳು, ದೇವತೆಗಳು ತಮ್ಮ ಕಠಿಣ ತಪಸ್ಸುಗಳಿಂದ ಹಾಗೂ ಕಷ್ಟಕರವಾದ ಭಕ್ತಿಯಿಂದ ದರ್ಶಿಸಲು ಪ್ರಯತ್ನಿಸಿದರೋ ಆ ರಕ್ಷಿಸುವ ದೇವಿಯು ನನ್ನ ಪ್ರಾರ್ಥನೆಯನ್ನು ಕೇಳಲು ಸಿದ್ಧಳಾಗಲಿ. ಇದಕ್ಕೆ ಕಲಶವಿಟ್ಟಂತೆ ತೈತರೀಯ ಬ್ರಾಹ್ಮಣವು ಮೂರನೆಯ ವಿವರಣೆಯನ್ನು ಕೊಡುತ್ತದೆ. ಅದು ವೇದಗಳು ಪ್ರಜಾಪತಿಯ ಗಡ್ಡದಿಂದ ಬಂದವು ಎಂದು ಹೇಳುತ್ತದೆ. ಉಪನಿಷತ್ತುಗಳು ಸಹ ವೇದಗಳ ಉಗಮವನ್ನು ವಿವರಿಸಲು ಪ್ರಯತ್ನಿಸಿವೆ. ಛಾಂದೋಗ್ಯ ಉಪನಿಷತ್ತು ಕೊಡುವ ವಿವರಣೆಯು ಶತಪಥ ಬ್ರಾಹ್ಮಣ ಕೊಡುವ ವಿವರಣೆಯು ಒಂದೇ ಆಗಿದೆ. ಅದೆಂದರೆ ಋಗ್ವೇದವು ಅಗ್ನಿಯಿಂದಲೂ, ಯಜುಸ್ ವಾಯುವಿನಿಂದಲೂ, ಸಾಮವು ಸೂರ್ಯನಿಂದಲೂ ಹುಟ್ಟಿತು. ಬೃಹದಾರಣ್ಯಕ ಉಪನಿಷತ್ತು ಎರಡು ವಿವರಣೆಗಳನ್ನು ಕೊಡುತ್ತದೆ. ಒಂದು ಕಡೆ ಅದು ಹೀಗೆ ಹೇಳುತ್ತದೆ: ಹಸಿಯಾದ ಸೌದೆಯನ್ನು ಉರಿಸಿದಾಗ ಅದರಿಂದ ಹೊರಡುವ ಹೊಗೆಯ ನಾನಾ ರೂಪಗಳಂತೆ ಆ ಮಹಾಜೀವವು ಉಸಿರಿದ್ದರಿಂದ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ, ಅಂಗೀರಸ, ಇತಿಹಾಸಗಳು, ಪುರಾಣಗಳು, ವಿಜ್ಞಾನಗಳು, ಉಪನಿಷತ್ತುಗಳು, ಶ್ಲೋಕಗಳು, ಸೂತ್ರಗಳು, ವಿವಿಧ ರೀತಿಯ ಭಾಷ್ಯಗಳು ಹುಟ್ಟಿದವು. ಇವೆಲ್ಲ ಅವನ ಉಸಿರೇ. ಮತ್ತೊಂದು ಕಡೆ ಅದು ಹೀಗೆ ಹೇಳುತ್ತದೆ: ಮೃತ್ಯುದೇವತೆಯಾದ ಪ್ರಜಾಪತಿಯು ಮೊದಲು ವಾಚವನ್ನು, ಅನಂತರ ಆಕೆಯಿಂದ ಆತ್ಮದೊಡಗೂಡಿ ಉಳಿದ ವಸ್ತುಗಳನ್ನು, ವೇದಗಳನ್ನು ಸೃಷ್ಟಿಸಿದನೆಂದು ಹೇಳಲಾಗುತ್ತದೆ. ಆ ವಾಚ ಮತ್ತು ಆ ಆತ್ಮದಿಂದ ಏನೇನಿದೆಯೋ ಅದೆಲ್ಲವನ್ನು, ಅಂದರೆ ಋಗ್, ಯಜಸ್ಸು, ಸಾಮ, ಛಂದಸ್ಸು, ಯಜ್ಞಗಳನ್ನು, ಚರಾಚರ ವಸ್ತುಗಳನ್ನು ಸೃಷ್ಟಿಸಿದನು. ಈ ಮೂರು ವೇದಗಳೆಂದರೆ ವಾಚ, ಮನಸ್ಸು ಮತ್ತು ಪ್ರಾಣ ಎಂಬ ಮೂರು ವಸ್ತುಗಳು. ವಾಚವೆಂದರೆ ಋಗ್ವೇದ, ಮನಸ್ಸೆಂದರೆ ಯಜುರ್ವೇದ ಮತ್ತು ಪ್ರಾಣ ಎಂದರೆ ಸಾಮವೇದ. ವೇದದ ಉಗಮದ ಬಗ್ಗೆ ಮನುಸ್ಮೃತಿಯಲ್ಲಿ ಎರಡು ಸಿದ್ಧಾಂತಗಳು ಕಾಣುತ್ತವೆ. ಒಂದು ಕಡೆ ಬ್ರಹ್ಮನೇ ವೇದಗಳನ್ನು ಸೃಷ್ಟಿಸಿದನೆಂದು ಹೇಳಿದೆ. ಬ್ರಹ್ಮನು ಮೊದಲಿಗೆ ವೇದಗಳ ಶಬ್ದಗಳಿಂದ ಅನೇಕ ಹೆಸರುಗಳನ್ನು, ಕಾರ್ಯಗಳನ್ನು, ವಸ್ತುಗಳ ಪ್ರತ್ಯೇಕ ನಿಯಮಗಳನ್ನು ಸೃಷ್ಟಿಸಿದ. ಆ ಪ್ರಭುವು ಅನೇಕ ಸೂಕ್ಷ್ಮ ಸಕ್ರಿಯ ಹಾಗೂ ಜೀವಂತ ದೈವಗಳನ್ನು, ಸಾಧ್ಯರನ್ನು, ನಿತ್ಯ ಯಜ್ಞಗಳನ್ನು ಸೃಷ್ಟಿಸಿದ. ಯಜ್ಞ ಮಾಡುವ ಸಲುವಾಗಿ ಅಗ್ನಿ, ವಾಯು ಮತ್ತು ಸೂರ್ಯನಿಂದ ಮೂರು ವೇದಗಳನ್ನು ಪಡೆದು ಋಕ್, ಯಜಸ್ಸು ಮತ್ತು ಸಾಮಗಳನ್ನು ವಿಂಗಡಿಸಿದನು. ಮತ್ತೊಂದು ಕಡೆ ಮನು ಪ್ರಜಾಪತಿಯೇ ವೇದಗಳ ಮೂಲ ಎಂಬ ಕಥೆಯನ್ನು ಒಪ್ಪಿಕೊಳ್ಳುವಂತೆ ತೋರುತ್ತದೆ. ಈ ವಿಷಯಕ್ಕೆ ಆಧಾರ ಹೀಗಿದೆ. ಪ್ರಜಾಪತಿಯು ಮೂರು ವೇದಗಳಿಂದ ಆ, ಉ, ಮ ಎಂಬ ಮೂರು ಅಕ್ಷರಗಳನ್ನು, ಬುಹ್, ಭುವಃ ಮತ್ತು ಸ್ವಾಹ್ ಎಂಬ ಮೂರು ಪದಗಳನ್ನು ಹಿಂಡಿ ತೆಗೆದನು. ಇದೇ ಸರ್ವೇಶನು ಪ್ರತಿಯೊಂದು ವೇದದಿಂದಲೂ ತತ್ ಎಂದು ಪ್ರಾರಂಭವಾಗುವ ಸಾವಿತ್ರಿ ಅಥವಾ ಗಾಯತ್ರಿ ಮಂತ್ರದ ಮೂರು ಭಾಗಗಳನ್ನು ಹಿಂಡಿ ತೆಗೆದನು. ಓಂಕಾರದ ನಂತರ ಬರುವ ಶ್ರೇಷ್ಠವೂ ಅವಿನಾಶಿಯೂ ಆದ ಮೂರು ಭಾಗಗಳನ್ನು ಭೂಃ, ಭುವಃ ಮತ್ತು ಸ್ವಾಹ್ ಮತ್ತು ಗಾಯತ್ರಿ ಮಂತ್ರದ ಮೂರು ಸಾಲುಗಳನ್ನು ಬ್ರಹ್ಮನ ಬಾಯಿ ಎಂದು ಪರಿಗಣಿಸಬೇಕು. ವೇದಗಳ ಉಗಮದ ಬಗ್ಗೆ ಪುರಾಣಗಳು ಏನು ಹೇಳುತ್ತವೆ ಎಂಬುದನ್ನು ತಿಳಿದುಕೊಳ್ಳುವುದು ಆಸಕ್ತಿ ಹುಟ್ಟಿಸುವ ವಿಷಯ. ವಿಷ್ಣು ಪುರಾಣ ಹೀಗೆ ಹೇಳುತ್ತದೆ: ಬ್ರಹ್ಮನ ಪೂರ್ವದ ಬಾಯಿಯಿಂದ ಗಾಯತ್ರಿ, ಋಕುಗಳು, ತ್ರಿವೃತ, ಸೋಮ, ರಥಾಂತರ, ಯಜ್ಞಗಳು, ಅಗ್ನಿಷ್ಟೋಮಗಳು ರೂಪುಗೊಂಡವು. ತನ್ನ ದಕ್ಷಿಣ ಬಾಯಿಯಿಂದ ಅವನು ಯಜಸ್ಸುಗಳನ್ನು, ತ್ರಿಶು ಛಂದಸ್ಸನ್ನು, ಪಂಚದಶೋಷ್ಟವನ್ನು, ರುಹತ ಸಾಮಗಳನ್ನು ಮತ್ತು ಉಕ್ತ್ಯವನ್ನು ಸೃಷ್ಟಿಸಿದನು. ತನ್ನ ಪಶ್ಚಿಮ ಬಾಯಿಯಿಂದ ಸಾಮಗಳನ್ನು, ಜಗತಿ ಛಂದಸ್ಸನ್ನು, ಸಪ್ತ ದಶೋಷ್ಟೋಮವನ್ನು, ವೈರೂಪ ಮತ್ತು ಅತಿರಾತ್ರಗಳನ್ನು ಸೃಷ್ಟಿಸಿದನು. ತನ್ನ ಉತ್ತರದ ಬಾಯಿಯಿಂದ ಅವನು ಏಕವಿಂಶ, ಅಥರ್ವಣ, ಅತ್ತೋರ್ಯಮಾಣ್, ಅನುಷ್ಠುಬ್ ಮತ್ತು ವಿರಾಜ ಛಂದಸ್ಸನ್ನು ಸೃಷ್ಟಿಸಿದನು. ಭಾಗವತ ಪುರಾಣ ಹೀಗೆ ಹೇಳುತ್ತದೆ. ಒಮ್ಮೆ ಚತುರ್ಮುಖ ಬ್ರಹ್ಮನು ಸಮಸ್ತ ಲೋಕಗಳನ್ನು ಹೇಗೆ ಮೊದಲಿನಂತೆ ಸೃಷ್ಟಿಸಲಿ ಎಂದು ಯೋಚಿಸುತ್ತಿದ್ದಾಗ ನಾಲ್ಕು ವೇದಗಳು ಹುಟ್ಟಿದವು. ತನ್ನ ಪೂರ್ವದ ಮತ್ತು ಇತರ ಮುಖಗಳಿಂದ ಋಗ್, ಯಜುಸ್, ಸಾಮ ಮತ್ತು ಅಥರ್ವ ವೇದಗಳೆಂಬ ನಾಲ್ಕು ವೇದಗಳನ್ನು, ಜೊತೆಯಲ್ಲಿ ಸ್ತೋತ್ರ, ಯಜ್ಞ, ಶ್ಲೋಕಗಳನ್ನು, ಪ್ರಾಯಶ್ಚಿತ್ತಗಳನ್ನು ರೂಪಿಸಿದನು. ಇಲ್ಲಿ ಕೆಲವು ಉಲ್ಲೇಖಗಳು ತಪ್ಪಿ ಹೋಗಿರುವುದರಿಂದ ಈ ಪ್ಯಾರಾಕ್ಕೂ ಮುಂದಿನ ಪ್ಯಾರಾಕ್ಕೂ ಸಂಬಂಧ ಕಡಿದಂತೆ ಕಾಣುತ್ತದೆ. ಅವಳ ಕಣ್ಣುಗಳ ಮಧ್ಯೆ ಪ್ರವೇಶಿಸಿತು. ಅವಳಿಂದ ಚತುರ್ಮುಖಿಯಾದ ಒಂದು ಗಂಡು ಶಿಶು ಜನಿಸಿತು. ಅದು ಬ್ರಹ್ಮನಷ್ಟು ತೇಜೋಮಯನಾಗಿಯೂ ಅವರ್ಣೀಯನೂ ನಿತ್ಯವೂ ಅವಿನಾಶಿಯೂ ದೇಹೇಂದ್ರಿಯ ಗುಣರಹಿತವಾಗಿಯೂ ಉಜ್ವಲನೂ ಚಂದ್ರನ ಕಿರಣಗಳಷ್ಟು ಶುದ್ಧವಾಗಿಯೂ ತೇಜಸ್ವಿಯಾಗಿಯೂ ಅಕ್ಷರ ದೇಹಿಯಾಗಿಯೂ ಇತ್ತು. ಈ ಪರಮಾತ್ಮನು ತನ್ನ ಕಣ್ಣುಗಳಿಂದ ಋಗ್ವೇದ ಮತ್ತು ಯಜುರ್ವೇದಗಳನ್ನು, ಅದರ ನಾಲಿಗೆಯ ತುದಿಯಿಂದ ಸಾಮವೇದವನ್ನು, ತಲೆಯಿಂದ ಅಥರ್ವಣ ವೇದವನ್ನು ಸೃಷ್ಟಿಸಿದನು. ಈ ವೇದಗಳು ಹುಟ್ಟಿದ ಕೂಡಲೇ ಅವುಗಳಿಗೆ ಕ್ಷೇತ್ರ ದೊರಕಿತು, ಅವುಗಳಿಗೆ ಆಶ್ರಯ ಸಿಕ್ಕುತ್ತದೆ. ಆಮೇಲೆ ವೇದಗಳು ಪೂರ್ವದಲ್ಲಿದ್ದ ಹಾಗೂ ಬೌದ್ಧಿಕ ಗುಣವನ್ನುಳ್ಳ ಬ್ರಹ್ಮನನ್ನು ದಿವ್ಯ ರೂಪದ ಪುರುಷನನ್ನಾಗಿ ಸೃಷ್ಟಿಸುತ್ತವೆ. ಈ ಪುರಾಣವು ಪ್ರಜಾಪತಿಯೇ ಮೂಲವೆಂಬುದನ್ನು ಒಪ್ಪಿಕೊಳ್ಳುತ್ತದೆ. ಪರವಸ್ತುವು ವಿಶ್ವವನ್ನು ಸೃಷ್ಟಿಸಲು ಮನಸ್ಸು ಮಾಡಿದಾಗ ಹಿರಣ್ಯಗರ್ಭ ಅಥವಾ ಪ್ರಜಾಪತಿ ತನ್ನ ಬಾಯಿಯಿಂದ ಓಂ ಎಂಬ ಶಬ್ದವನ್ನು ಹೊರಡಿಸಿದನು. ಅಲ್ಲದೆ ತನ್ನನ್ನೇ ಇಬ್ಬಾಗ ಮಾಡಿಕೊಳ್ಳಲೂ ಇಚ್ಛಿಸಿದನು. ಆದರೆ ಹೇಗೆ ಎಂಬುದು ಅವನಿಗೆ ಚಿಂತೆಯಾಯಿತು. ಹರಿವಂಶವು ಮುಂದುವರೆದು ಹೀಗೆ ಹೇಳುತ್ತದೆ. ಅವನು ಹೀಗೆ ಇಚ್ಛಿಸುತ್ತಿದ್ದಾಗ ಅವನ ಬಾಯಿಯಿಂದ ಓಂ ಎಂಬ ಶಬ್ದ ಹೊರಟು ಭೂಮಿ, ಗಾಳಿ ಮತ್ತು ಆಕಾಶಗಳಲ್ಲಿ ಪ್ರತಿಧ್ವನಿಸಿತು. ದೇವಾದಿದೇವನು ಇದನ್ನು ಮತ್ತೆ ಮತ್ತೆ ಉಚ್ಚರಿಸಿದಾಗ ಮನಸ್ಸಿನ ತತ್ವವಾದ ವಷಟ್ಕಾರ ಅವನ ಹೃದಯದಿಂದ ಹೊರಹೊಮ್ಮಿತು. ಅನಂತರ ಸ್ಮೃತಿಯಿಂದ ಭೂಮಂಡಲ, ವಾಯುಮಂಡಲ ಮತ್ತು ಆಕಾಶಗಳಿಂದ ಪವಿತ್ರ ಹಾಗೂ ಅತಿಶಯವಾದ ವಾಕ್ಕೃತಿಗಳು ಶಬ್ದದ ರೂಪದಲ್ಲಿ ಪ್ರಕಟವಾದವು. ಆಮೇಲೆ ದೇವಿಯು ಅತಿಶ್ರೇಷ್ಠವಾದ ಛಂದಸ್ಸು, 24 ಮಾತ್ರೆಗಳುಳ್ಳ ಗಾಯತ್ರಿ ಮಂತ್ರ ಪ್ರಕಟವಾದವು. ತತ್ಶಬ್ದದೊಂದಿಗೆ ಪ್ರಾರಂಭವಾಗುವ ದಿವ್ಯ ಮಂತ್ರದ ಬಗ್ಗೆ ಯೋಚಿಸಿ ಈಶ್ವರನು 24 ಅಕ್ಷರಗಳ ಮಂತ್ರವನ್ನು ರೂಪಿಸಿದನು. ಅನಂತರ ಎಲ್ಲ ವೇದಗಳನ್ನು ಋಕ್ಕು, ಸಾಮ, ಅಥರ್ವಣ, ಯಜುಸ್ಸುಗಳನ್ನು ಅವುಗಳ ಮಂತ್ರ ಮತ್ತು ಕರ್ಮಗಳ ಸಮೇತ ಉತ್ಪತ್ತಿ ಮಾಡಿದನು. ಇಲ್ಲಿ ವೇದಗಳ ಹುಟ್ಟಿನ ಬಗ್ಗೆ ನಮಗೆ 11 ವಿವಿಧ ರೀತಿಯ ವಿವರಣೆ ಸಿಕ್ಕಿವೆ. ಅವೆಂದರೆ, ವೇದಗಳು ಒಂದು ಪುರುಷನ ನಿಗೂಢ ರೀತಿಯ ಯಜ್ಞದಿಂದ ಹುಟ್ಟಿದವು. 2 ಸ್ಕಂಬನಲ್ಲಿ ಆಶ್ರಯ ಪಡೆದಿದ್ದವು. 3 ಸ್ಕಂಬನ ಕೂದಲು ಮತ್ತು ಬಾಯಿಗಳಿಂದ ಕತ್ತರಿಸಿ ತೆಗೆಯಲ್ಪಟ್ಟವು. 4 ಇಂದ್ರನಿಂದ ಪ್ರಕಟವಾದವು. 5 ಕಾಲದಿಂದ ಉತ್ಪತ್ತಿಯಾದವು. 6 ಅಗ್ನಿ, ವಾಯು ಮತ್ತು ಸೂರ್ಯರಿಂದ ಸೃಷ್ಟಿಯಾದವು. 7 ಪ್ರಜಾಪತಿ ಮತ್ತು ನೀರಿನಿಂದ ಉಂಟಾದವು.
8 ಬ್ರಹ್ಮನ ಉಸಿರು, 9 ಮಾನಸ ಸರೋವರದಿಂದ ದೇವದೇವತೆಗಳಿಂದ ಅಗೆದು ಹೊರತೆಗೆಯಲ್ಪಟ್ಟವು, 10 ಪ್ರಜಾಪತಿಯ ಗಡ್ಡದ ಕೂದಲುಗಳು ಮತ್ತು 11 ವಾಚದಿಂದ ಹುಟ್ಟಿದವು. ಒಂದು ಸರಳ ಪ್ರಶ್ನೆಗೆ ಕೊಡಲಾಗಿರುವ ಈ ಉತ್ತರಗಳ ಕಂಗೆಡಿಸುವಂತ ಅನೇಕತೆಯು ಒಂದು ಕಗ್ಗಂಟಾಗಿದೆ. ಈ ಉತ್ತರಗಳನ್ನು ಕೊಡಲು ಮುಂದೆ ಬಂದಿರುವ ಬರಹಗಾರರೆಲ್ಲ ಬ್ರಾಹ್ಮಣರು. ಅವರೆಲ್ಲರೂ ಒಂದೇ ವೈದಿಕ ಸಂಪ್ರದಾಯಕ್ಕೆ ಸೇರಿದವರು. ಅವರಷ್ಟೇ ಪುರಾತನ ಧಾರ್ಮಿಕ ಸಾಹಿತ್ಯದ ರಕ್ಷಕರಾಗಿದ್ದರು. ಇಂಥ ಒಂದು ಸರಳ ಪ್ರಶ್ನೆಗೆ ಅವರು ಪರಸ್ಪರ ಅಸಂಬದ್ಧವಾದ ಹಾಗೂ ಅವ್ಯವಸ್ಥಿತ ಉತ್ತರಗಳನ್ನು ಏಕೆ ಕೊಡಬೇಕು? ಜೈ ಭೀಮ್, ನಮೋ ಬುದ್ಧಾಯ.